ಆವಾಗ ತಾನೇ ಪರಶುರಾಮ ಅಂತ ಪಿಕ್ಚರ್ ಇತ್ತಲ್ಲ, ಆವಾಗ ಆ ಚಿಕ್ಕದ್ರಲ್ಲಿ ಮಾಡೋರು ಅದರಲ್ಲಿ ಆ ಕುಂತ್ರೆ ತಪ್ಪು, ನಿಂತ್ರೆ ತಪ್ಪು, ಸುಳ್ಳು ಪಳ್ಳು ಹೇಳೋ ತಪ್ಪು, ಒಂದು ಆಡಿದ್ರೆ ಟೋಪಿ ಹಾಕೊಂಡು.
ಕದ್ರೆ ತಪ್ಪು, ಕೊಂದ್ರೆ ತಪ್ಪು, ಸುಳ್ಳು ಪಳ್ಳು ಹೇಳೋ ತಪ್ಪು, ಹೊಗಳೋ ತಪ್ಪು, ತೆಗಳೋ ತಪ್ಪು, ಶುದ್ಧಿ ಇಲ್ದೆ ಬದುಕೋ ತಪ್ಪು.
ಅದು ಆ ಅಷ್ಟಿದ್ರು ಅವಾಗ. ಅದಾವಾಗ ಅವಾಗ ನನಗೆ ಅಷ್ಟೊಂದು ಅವ್ರಿಗೂ ನಮಗೂ ಕಾಂಟ್ಯಾಕ್ಟೇ ಇಲ್ಲ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಂಬತ್ತು ಹದಿನೈದು ರೂಪಾಯಿ ಒಳ್ಳೆ ಇನ್ಕಮ್ಮು.
ಇದು ಅಲ್ಲ ಒಂದು ಮತ್ತೆ ಸಂಸ್ಥೆ ಹೇಳಿ ವಜ್ರೇಶ್ವರಿ ಸಂಸ್ಥೆ, ಡಾಕ್ಟರ್ ರಾಜ್ಕುಮಾರ್ ಅವರು ವಜ್ರೇಶ್ವರಿ ಸಂಸ್ಥೆಯಲ್ಲಿ ನಮ್ಗೆ ಅವಕಾಶ ಸಿಗಬೇಕು ಅಂದರೆ ಆ್ಯಕ್ಟಿಂಗ್ಗೆ ಅದು ಎಷ್ಟೋ ಜನದ ಪುಣ್ಯ.
ಏನಪ್ಪ ಮರಿ ನೋಡು. ಓಹೋ,
ಕತೆ ಹೇಳಕ್ಕೆ ಬಂದ ಮೇಲೆ ಮಾರನೇ ದಿವಸ ನಾನು ಅದಾದ್ಮೇಲೆ ಹೊರಟೆ ನಾನು. ಸರ್ ಕಥೆಯಲ್ಲಿ ಹೇಳಿದ್ದಾರೆ. ಮಾರನೇ ದಿವಸ ಬಂದೆ, ಪುನೀತ್ ಅವ್ರು ಫುಲ್ ಖುಷಿಯಾಗಿ ಬಂದರು. ಕತೆ ಕೇಳ್ಬಿಟ್ಟು ಎಲ್ಲ ಮೈಂಡಲ್ಲಿ ಹಾಕೊಂಡ್ಬಿಟ್ಟು ಅವರು ವೆಂಕಟೇಶ್ ಅಂತ ಓಡ್ ಬಂದು ಹಿಂಗೆ ತಪ್ಕೊಂಡ್ರು. ನಾನು ಯಾಕೆ ಹಿಂಗೆ ಅಂತಂದ್ರೆ, ನಾವೇನು ಇಲ್ಲಿವರೆಗೂ ಇಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದ್ವಲ್ಲ, ಕರೆಕ್ಟಾಗಿದೆ ಆ ಕತೆಗೆ ಅಂದರು. ಆವಾಗ ತಾನೇ ಪರಶುರಾಮ ಅಂತ ಪಿಕ್ಚರ್ ಇತ್ತಲ್ಲ, ಆವಾಗ ಆ ಚಿಕ್ಕದ್ರಲ್ಲಿ ಮಾಡೋರು ಅದರಲ್ಲಿ ಆ ಕುಂತ್ರೆ ತಪ್ಪು, ನಿಂತ್ರೆ ತಪ್ಪು, ಸುಳ್ಳು ಪಳ್ಳು ಹೇಳೋ ತಪ್ಪು, ಒಂದು ಆಡಿದ್ರೆ ಟೋಪಿ ಹಾಕೊಂಡು ಅದು ಆ ಅಷ್ಟಿದ್ರು ಅವಾಗ. ಅದಾವಾಗ ಅವಾಗ ನನಗೆ ಅಷ್ಟೊಂದು ಅವ್ರಿಗೂ ನಮಗೂ ಕಾಂಟ್ಯಾಕ್ಟೇ ಇಲ್ಲ. ಆವಾಗ ನಾನು ರಾಘವೇಂದ್ರ ರಾಜ್ಕುಮಾರ್ ಅವರು ಪ್ರಾಕ್ಟೀಸ್ ಮಾಡೋರು. ಆವಾಗ ನಮ್ಮ ಗುರುಗಳ ಜೊತೆ ಹೋಗ್ತಾ ಇದ್ದೆ. ಅವಾಗ ನನಗೆ ಅಣ್ಣವ್ರ ಟಚ್ಚು. ಅದೇನಾಯಿತು, ಸಡನ್ನಾಗಿ ಒಂದು ದಿವಸ ನಮ್ಮ ಗುರುಗಳು ತೀರೋಗ್ಬಿಟ್ರು.
ಓಕೆ.
ಹ್ಞೂ ಆಕ್ಸಿಡೆಂಟ್ ಆಗಿ.
ಹ್ಮ್.
ನಾನೇನು ಮಾಡಿದೆ, ಆ ಒಂದು ತೀರೋದ್ಮೇಲೆ ಅಣ್ಣವರು ಆ ಮನೆ ಕ್ಲಾಸು ಸ್ವಲ್ಪ ಸ್ಟಾಪ್ ಆಗೋಯ್ತು. ಸ್ಟಾಪ್ ಆಗೋದ್ಮೇಲೆ ನಾನು ವಜ್ರೇಶ್ವರಿ ಸಂಸ್ಥೆನ ನಾನು ಬಿಟ್ಟೇ ಇಲ್ಲ. ನಾನು ರಾಘವೇಂದ್ರ ರಾಜ್ಕುಮಾರ್ ಟಚ್ ಇತ್ತಲ್ಲ, ವಜ್ರೇಶ್ವರಿ ಹೋಗೋದು ಬರೋದು, ವಜ್ರೇಶ್ವರಿ ಹೋಗೋದು ಬರೋದು, ಈ ಥರ ನಾನು ಟಚ್ ಇದು ಮಾಡ್ಕೊಂಡು ಮಾಡ್ಕೊಂಡಿದ್ದೆ.
ಹ್ಮ್.
ಓ ಅಲ್ಲ, ಕೇಳೋದಲ್ಲ, ಸುಮ್ಮನೆ ಹೋಗ್ತಾ ಇದ್ದೆ ಅಷ್ಟೇ.
ಕೇಳ್ಕೊಳ್ತಾ ಇದ್ರಿ. ಅವ್ರಿಗೆ ಗೊತ್ತಿತ್ತು ಮಾತ್ರ.
ಅದು ಮಾಡಿಸ್ತಾ ಇದ್ವಲ್ಲ ಆ ಲಿಂಕ್ ನನಗೆ.
ಓಕೆ. ಹ, ಹ.
ಆದರೆ ಒಂದು ದಿವಸ ಏನಾಯಿತು ಅಂದರೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಮಾತುಕತೆ ನಡೀತು.
ಹಾ.
ಇನ್ನೂ ಯಾರು ಏನಂದ್ರೆ ಏನೂ ಗೊತ್ತಿಲ್ಲ, ನೂರು ನೂರ ಇಷ್ಟು ದಪ್ಪ ಇದ್ರು ಅವರು. ಸರಿ, ಏನಾಯಿತು, ಅವ್ರು ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಇದು ಮಾಡ್ಕೊಂಡಿದ್ದಾರೆ, ಎಲ್ಲರಿಗೂ ಗೊತ್ತಿರೋದೆ. ಅದಾದಮೇಲೆ ಬಿಸ್ನೆಸ್ ಬೇಡ, ಸಿನಿಮಾ ಇಂಡಸ್ಟ್ರಿಗೆ ಬಾ ಅಂತ ಅಂತಂದು ಮನೇಲೆಲ್ಲ ಮಾತುಕತೆ ಹಿಂಗೆ ಆದಮೇಲೆ ಪೂರ್ಣ ಪ್ರಮಾಣವಾಗಿ ಪೂರ್ತಿ ಸಿನಿಮಾಗೆ ಬರಬೇಕು ಅನ್ನೋದು ಮೈಂಡ್ಸೆಟ್ಟಲ್ಲಿ ಬಂದರು ಅಪ್ಪು. ಆವಾಗ ನನ್ನ ರಾಘಣ್ಣವ್ರು ಕರೆಸಿದ್ರು ಫೋನ್ ಮಾಡಿ. ಅಷ್ಟೊತ್ತಿಗೆ ಗ್ಯಾಪ್ ಆಗಿಬಿಟ್ಟಿತ್ತು, ಅವರು ಎಕ್ಸಸೈಸ್ ಇರಲಿಲ್ಲ, ಏನಿಲ್ಲ. ಹೋದೆ ಒಂದು ದಿವಸ, ಕರೆಸಿದ್ರು ಆಫೀಸ್ಗೆ. ಆಫೀಸ್ಗೆ ಹೋದ್ಮೇಲೆ ಅಲ್ಲಿ ಹೇಳಿದ್ರು, ಇಲ್ಲ ಅಪ್ಪುಗೆ ಇದು ಮಾಡ್ಬೇಕು, ಫಿಲ್ಮ್ ಮಾಡ್ಬೇಕು ಅಂದ್ಕೊಂಡಿದ್ದೆ ವೆಂಕಟೇಶ್, ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ ಬನ್ನಿ. ಯಾಕಂದರೆ ನಮ್ಮ ಗುರುಗಳ ಜೊತೆ ಹೋದ್ರೆ ನಾನು ತುಂಬ ಹಾರ್ಡ್ ವರ್ಕರು, ಒಂದು ಏಳೆಂಟು ಕಡೆ ಮುರಿದೋಗಿದೆ ಬಾಡಿಲಿ, ಇಲ್ಲಿ ಇಲ್ಲಿ ಎಲ್ಲ ಅಷ್ಟು ಇದ್ದರೆ ಹಂಗೆ ಎದೊಳ್ತಾ ಇದ್ದೆ ನಾನು, ವರ್ಟ್ ಜಾಸ್ತಿ.
ಹ್ಮ್, ಹ್ಮ್, ಹ್ಮ್. <laughs>
ಸೊ ಅದೆಲ್ಲ ನೋಡಿದ್ರಲ್ಲ, ಹೌದು, ಎಲ್ಲ ಥರ ಇತ್ತು.
ಒಟ್ಟಿಗಿಂತ ಎನರ್ಜಿ. ಹ.
ಅವಾಗ ಏನಾಯಿತು, ರಾಘಣ್ಣ ಕರೆಸಿ ಮಾತಾಡಿದ್ಮೇಲೆ ಸರಿ ಆಯಿತು ಬರ್ತೀನಿ ಅಂತೇಳಿ ಆವಾಗ ಅಣ್ಣವ್ರ ಮನೆಗೆ ಹೋದೆ.
ಹ್ಮ್.
ಅಲ್ಲಿವರೆಗೂ ಸಿನಿಮಾ ಆ್ಯಕ್ಟಿಂಗು ಮಾಡ್ಕೊಂಡು ಬಂದಿದ್ದೆ ಒಂದು ಸಂದರ್ಭಗಳಲ್ಲಿ, ಸೈಡಲ್ಲಿ ಮಾಡ್ತಾಯಿದ್ದೆ.
ಹ್ಮ್. ಒಂದ್ ಸೈಡಲ್ಲಿ.
ಅವಾಗ ಸ್ವಲ್ಪ ನನಗೂ ಗೊತ್ತಿರಲಿಲ್ಲ ಒಂದಷ್ಟು. ನಾನೇನು ಮಾಡಿದೆ, ಓ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹಿಂಗಿದ್ರೆ ಈಗ ನಾನು ನಮ್ಮ ತಂದೆಯವ್ರು ನಾಟಕ ಮಾಡೋರಲ್ವಾ, ಸೊ ನಮ್ಮ ತಂದೆಯವರು ಅವಾಗೆಲ್ಲ ಒಂದು ಸ್ವಲ್ಪ ಒಂದು ಎರಡು ಮೂರು ಪಿಕ್ಚರಲ್ಲಿ ಮಾಡಿದ್ರು ಅವಾಗ.
ಹ್ಮ್.
ಮಿಸ್ಟರ್ ರಾಜ, ಅಂಬರೀಷ್ ಅವ್ರ ಪಿಕ್ಚರು, ಅದರೆಲ್ಲ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡೋರು. ನನ್ನನ್ನು ಚಿಕ್ಕದ್ರಲ್ಲಿ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಥಿಯೇಟ್ರಲ್ಲಿ ತೋರಿಸೋ ಪಿಕ್ಚರ್ನೆಲ್ಲ. ಮತ್ತು ಶೂಟಿಂಗು ಹೋಗಿದ್ದೆ ನಾನು, ಅದೆಲ್ಲ ಗ್ಯಾಪ್ ಇತ್ತು. ನನಗೊಂದು ಆಸಕ್ತಿ ಏನಂದರೆ ಮಾಡಬೇಕು ನಾನು ಅನ್ನೋದು.
ಆಡಿಷನ್ ಎಲ್ಲ ಕೊಟ್ಟಿದ್ರಾ ಆಗ?
ಆಡಿಷನ್ ಅನ್ನೋದಕ್ಕಿಂತ ನಮ್ಗೆ ಹೆಂಗಿತ್ತು ಮೇಡಮ್ ಆ ಕಾಲ, ಇವಾಗ ಆಡಿಷನ್ ಅವೆಲ್ಲ, ಮುಂಚೆ ಅದು ಅಷ್ಟೊಂದು ಇದಿರಲಿಲ್ಲ ನಮಗೆ. ಏನಂತಂದರೆ ಅದು ಹೇಳಿದ್ನಲ್ಲ, ಫೋಟೋಸ್ ಮಾಡ್ಕೊಳ್ಳೋದು, ಫೋಟೋಸ್ ಮಾಡ್ಕೊಂಡು ಎಲ್ಲ ಈ ಗಾಂಧಿನಗರ, ಇವಾಗ ಗಾಂಧಿನಗರದಲ್ಲಿ ಒಂದು ಆಫೀಸ್ ಇಲ್ಲ, ತುಂಬ ಕಮ್ಮಿ.
ಹೌದು.
ಯಾಕೆ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ ಎಲ್ಲ. ಇವಾಗ ಹೆಂಗಾಗಿದೆ ಅಂದರೆ ಹೊರಗಡೆ ಶಿಫ್ಟ್ ಆಗಿದೆ. ಅವಾಗ ಗಾಂಧಿನಗರದಲ್ಲಿ ಒಂದು ಗಾಂಧಿನಗರ ಅಂತಂದರೆ ಮೇಡಮ್, ಜನಾರ್ದನ್ ಹೋಟ್ಲಾಗಿರ್ಬೋದು, ನಮ್ಮ ಮೋತಿಮಲ್ ಹೋಟ್ಲಾಗಿರ್ಬೋದು, ಇಂಥ ಹೋಟ್ಲ್ಗಳು ಎಲ್ಲ ಡೈರೆಕ್ಟರ್ಸು ಎಲ್ಲ ಪಿಕ್ಚರು ಮಾಡೋರು. ಅಲ್ಲೇ ನಾವೇನು ಮಾಡ್ತಿದ್ವಿ, ನೆಲ್ಲ ಒಂದಷ್ಟು ಟಿ ಗ್ಯಾಂಗ್ಗಳು, ಎಲ್ಲ ಕಲಾವಿದರಿಗೆ ಗ್ಯಾಂಗ್ಗಳಿದ್ವಲ್ಲ, ನಾವೇನು ಮಾಡ್ತೀವಿ, ಹೋಗಿ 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 ಕೊಡೋಂಥದ್ದು ಫೋಟೋಸ್ನ. ಹಂಗೆ ಸಿಕ್ಕಿದ್ದೆ ಯುವರಾಜ ನೋಡಿ, ಈಗಲೂ ಅದು ತುಂಬ ಚೆನ್ನಾಗಿದೆ ಪಾತ್ರ. ಶ್ರೀರಾಮು, ಆಮೇಲೆ ಡಾನು, ಆಮೇಲೆ ತುಂಬ ಈ ಥರದ್ದು ತುಂಬ ಪಿಕ್ಚರಲ್ಲಿ ಮಾಡಿದ್ದೀನಿ, ತುಂಬ ಪಿಕ್ಚರ್ನ ಫೋಟೋ ಕೊಟ್ಟು ಮಾಡಿದ್ದೀನಿ. ಆದರೆ ಅವಾಗೆಲ್ಲ ಹೇಳಿದ್ನಲ್ಲ, ಬರೀ ವೆಂಕಟೇಶ್ ಅಂತ ಇತ್ತು, ವೆಂಕಟೇಶ್ ಹೆಗಡೆ ಅಂತಲೇ ಏನೋ ಇತ್ತು. ಯಾವಾಗ ಪುನೀತ್ ಅವ್ರಿಗೆ ಸ್ಟಾರ್ಟ್ ಮಾಡಿದೆ, ಅಲ್ಲಿಂದ ಏನಾಯಿತು, ಯುವರಾಜ ಮಾಡ್ತಾಯಿದ್ದೆ.
ಹ್ಮ್. ಆ ಟೈಮಲ್ಲಿ.
ಯುವರಾಜ ಮಾಡ್ತಾಯಿದ್ದೆ ಆ ಟೈಮಲ್ಲಿ. ಯುವರಾಜ ಮಾಡಬೇಕಾದ್ರೆ ಏನಾಯಿತು ಅಂದರೆ, ಅಷ್ಟೊತ್ತಿಗೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ವಿ ಪುನೀತ್ ರಾಜ್ಕುಮಾರ್ಗೆ. ಕ ಪಿಕ್ಚರ್ ಮಾಡಬೇಕು ಅಂತ ಕತೆ ಹುಡುಕ್ತಾಯಿದ್ರು. ಆ ಕತೆ ಹುಡುಕ್ಬೇಕಾದ್ರೆ ಯಾವುದು ಅಂತ ಇನ್ನೂ ಸಿಕ್ಕಿರಲಿಲ್ಲ. ಸುಮಾರು ಜನ ಕೇಳಿದ್ರು. ಪ್ರಾಕ್ಟೀಸ್ ಮಾಡ್ತಾನೆ ಇದ್ವಿ ಅವಾಗ, ಪ್ರಾಕ್ಟೀಸ್ ಮಾಡ್ತಾನೆ. ಅಂದರೆ ಮೇಡಮ್, ಒಂದು ಒಂದು ವಿಚಾರ ಹೇಳಬೇಕು ಅಂತಂದರೆ, ಅವರು ಏನು ನೂರ ಹತ್ತು ಕೆ ಜಿ ಇದ್ದರು ಅಂತ ನಾನು ಹೇಳಿದ್ನಲ್ಲ, ಅವರು ತುಂಬ ಬಿರಿಯಾನಿ ಪ್ರಿಯರವರು ಪುನೀತ್ ರಾಜ್ಕುಮಾರ್ ಅವರು, ತುಂಬ ಚೆನ್ನಾಗಿ ಊಟ ಮಾಡೋರು.
ಹ್ಮ್.
ಎಲ್ಲನೂ ಅವಾಯ್ಡ್ ಮಾಡ್ತಾಯಿದ್ದೆ ಸ್ವಲ್ಪ. ಯಾಕಂದರೆ ಏನಾಗಿದೆ ಗೊತ್ತು ಮೇಡಮ್, ಅವರು ಆ ಥರ ತಿನ್ಕೊಂಡು ನಾವು ಎಕ್ಸಸೈಸ್ ಮಾಡಿದ್ರೆ ಡಯಟ್ ಮಾಡ್ಕೊಂಡು ಇದು ಮಾಡೋಕ್ಕೆ ಸಣ್ಣ ಆಗೋಕ್ಕಾಗಲ್ಲ ಅಂತೇಳಿ ಕೆಲವೆಲ್ಲ ಕಟ್ಔಟ್ ಮಾಡಿದ್ದೀನಿ ನಾನು. ಆದರೆ ಹಂಗೆ ಕೇಳೋರು, ಹಂಗೆ ಪ್ರಾಕ್ಟೀಸ್ ಮಾಡೋರು. ತುಂಬ ಹೆಂಗೆ ಅಂದರೆ ನಮ್ಗೆ ಇನ್ನೂ ಯಾವ ಸಿನಿಮಾ ಅಂತಲೂ ಗೊತ್ತಿಲ್ಲ. ನಾಲ್ಕೈದು ವರ್ಷ ಅಷ್ಟು ಪ್ರಾಕ್ಟೀಸ್ ಮಾಡಿ ತುಂಬ ಚೆನ್ನಾಗಿ ಸಣ್ಣ ಆಗಿ ಆ ಬ್ಯಾಕ್ ಫ್ಲಿಪ್ ಆಗಿರ್ಬೋದು ಪ್ರತಿಯೊಂದು ಚೆನ್ನಾಗಿ ಕಲ್ತ್ಕೊಂಡ್ರು ಅಷ್ಟೊತ್ತಿಗೆ. ಅದಾದಮೇಲೆ ನಾನು ಯುವರಾಜ ಫಿಲಮ್ ಮಾಡ್ತಾಯಿದ್ದೆ ಅಷ್ಟೊತ್ತಿಗೆ. ಮಾಡಬೇಕಾದ್ರೆ ಶಿವಣ್ಣ ಏನು ಮಾಡಿದ್ದಾರೆ, ಮಾಮೂಲಿ ಜನರಲ್ಗೆ ಎಲ್ಲರಿಗೂ ಹೇಳ್ದಂಗೆ ಅದೇ ಪುರಿ ಜಗನ್ನಾಥ್ ಅವರು ತೆಲುಗುವಿಂದ ಬಂದಿದ್ದರು, ನಮ್ಮ ಆರ್ ಎಸ್ ಪ್ರೊಡಕ್ಷನ್ ಅವರು ಪ್ರೊಡಕ್ಷನ್ ಅದು. ಅವ್ರು ಕೇಳಿದ್ದಾರೆ, ಹಿಂಗೆ ಮಾ ಅಂದ್ಕೊಂಡಿದ್ದೀವಿ ಪುನೀತ್ ಅವ್ರಿಗೆ ಅಪ್ಪು ಅವ್ರಿಗೆ ಒಂದು ಫಿಲಮ್ ಮಾಡಬೇಕು ಅಂತೇಳಿ, ಕತೆ ಇದೆಯಾ ಯಾವುದು ಅಂತ ಹಿಂಗೆ ಜನರಲಾಗಿ ಡಿಸ್ಕಸ್ ಆಗಿ ಅವಾಗ ಬಂದಿದ್ದೆ ಅಪ್ಪು ಫಿಲಮ್.
ಓಕೆ.
ಅದಕ್ಕೆ ಇನ್ನೂ ಟೈಟ್ಲ್ ಇಟ್ಟಿರಲಿಲ್ಲ. ಸರಿ, ಒಂದು ದಿವಸ ನಾನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ ಅದೇ ಟೀಮು. ಯಾಕಂದರೆ ಅದ್ರ ಹಿಂದಿನ ಒಂದು ಒಂದು ಹದಿನೈದು ಇಪ್ಪತ್ತು ದಿವಸ ಆಲ್ರೆಡಿ ನಾನು ಶೂಟಿಂಗ್ ಮಾಡ್ಕೊಂಡು ಬಂದಿದ್ದೆ ಅವ್ರ ಹತ್ರ, ಯುವರಾಜ ಪಿಕ್ಚರು.
ಒಂದು ಸಂಡೇನೋ ಏನೋ ಇರ್ಬೋದು, ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅದೇ ಪುರಿ ಜಗನ್ನಾಥ್ ಸರು, ದತ್ತು ಕ್ಯಾಮ್ರಾಮನ್ ಅಂತ ಪಿಕ್ಚರ್ಗೆ ಅವರು ಅಸೋಸಿಯೇಟು ಎಲ್ಲ ಒಳಗೆ ಬಂದರು. ಹೆಚ್ಚು ಕಮ್ಮಿ ಒಂದು ಒಂಬತ್ತು, ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು. ನಾನು ಗೇಟ್ ತೆಗೆದು, ಯಾರು ಗೇಟ್ ತೆಗೆದು, ಅಲ್ಲೇ ಲಾನ್ ಇತ್ತು ಅವಾಗ, ಹಳೆ ಮನೆ, ವೈಟ್ ಹೌಸ್ ಅವಾಗ, ಹಳೆ ಮನೆ ಈಗಿಂದಲ್ಲ. ಲಾನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, ಬ್ಯಾಕ್ ಫ್ಲಿಪ್ ಇದೆಲ್ಲ ಮಾಡಿಸ್ತಾ ಇದ್ದೆ. ಸರ್ ಗೇಟ್ ಸೌಂಡ್ ಆಯಿತು. ಗೇಟ್ ಓಪನ್ ಮಾಡಿದ್ರೆ ಪುರಿ ಜಗನ್ನಾಥ್ ಅವ್ರು ಬಂದರು, ನಮ್ಮ ದತ್ತು ಕ್ಯಾಮ್ರಾಮನ್ ಬಂದರು, ಅಸೋಸಿಯೇಟ್ ಬಂದರು, ಇವೆಲ್ಲ ಬಂತವ್ರು. ನಾನು ಅವರು ನಾನೇ ಹೋಗಿ ಮಾತಾಡಿಸಿದೆ. ಆಮೇಲೆ ಇವ್ರು ಹೇಳಿದ್ರು ಅಪ್ಪು ನನಗೆ, ಹಿಂಗೆ ಕತೆ ಕೇಳೋಕ್ಕೆ ಬರ್ತಾ ಇದ್ದಾರೆ ಅಂತ. ಸರಿ ಹೋಗಿ ಅವರು ಕರ್ಕೊಂಡ್ರು. ನಾನು ಸರ್ ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ನಾನು ಗೊತ್ತಿತ್ತಲ್ಲ, ಅವ್ರಿಗೆ ಆಶ್ಚರ್ಯ, ಏನು ವೆಂಕಟೇಶ್ ಯಾಕೆ ಇಲ್ಲಿದ್ದಾರೆ ಅಂತ. ಅವ್ರಿಗೆ ಗೊತ್ತಿಲ್ವಲ್ಲ ನಾವು ಫೈಟ್ ಮಾಸ್ಟರ್ ಹೇಳ್ಕೊಡೋದು ಅಂತ, ಅವ್ರಿಗೆ ಗೊತ್ತಿಲ್ಲ.
<laughs> ಗೊತ್ತಿಲ್ಲ.
ಆವಾಗ ನಪ್ಪನೇ ಇಂಟ್ರೊಡ್ಯೂಸ್ ಮಾಡಿಸಿ ಹೇಳಿದ್ರು, ಇಲ್ಲ ನನಗೆ ಇವರೇ ಫೈಟ್ ಹೇಳ್ಕೊಡ್ತಾರೆ, ಏ ಹೇಳ್ಬಾರ್ದೇನಪ್ಪ ಅಂತ ತೆಲುಗುಲ್ ಮಾತು ಹೇಳಿದ್ರು.
ಹ್ಮ್.
ಸೊ ಈ ಥರ ಆಗಿ ಏನಾಯಿತು ಅಂದರೆ ಅಲ್ಲಿ ಏನಾಯಿತು, ಆ ಅಪ್ಪು ಸಿನಿಮಾ ಸ್ಟಾರ್ಟ್ ಆಯಿತು. ಅದಕ್ಕೆ ಶಿವಣ್ಣವರೇ ಅಪ್ಪು, ಯಾಕಂದರೆ ಅವರು ನಾವು ಯಾವಾಗಲೂ ಪುನೀತ್ ಅವ್ರನ್ನ ಅಪ್ಪು ಅಪ್ಪು ಅಂತಲೇ ಕರಿತಾ ಇದ್ದು.
ಆಗೆಲ್ಲ ಸ್ಟೋರಿ ಫೈನಲೈಸ್ ಯಾರು ಮಾಡ್ತಿದ್ರು?
ಈ ಅಣ್ಣವ್ರು ಮಾಡ್ತಾಯಿದ್ರು, ವರದಪ್ಪ ಅವ್ರು ಮಾಡ್ತಾಯಿದ್ರು, ವರದಪ್ಪ ಅವರು ಅಣ್ಣವರು, ಆಮೇಲೆ ಅಮ್ಮವ್ರು ಕೂತ್ಕೋತಾ ಇದ್ರು.
ಹೌದಾ? ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದೆಲ್ಲ ತುಂಬ ಚೆನ್ನಾಗಿ ನನಗೆ ಗೊತ್ತಲ್ಲ.
ಹ್ಮ್.
ಸೊ ಅದೆಲ್ಲ ಅಪ್ಪು ಒಂದು ಹೇಳೋರು ನನಗೆ. ಅದಾದಮೇಲೆ ನೋಡಿ, ಒಂದು ಫೈನ್ ಟೈಮ್ ಹೆಂಗೆ ಬಂತು ಅಂತಂದರೆ ಮೇಡಮ್, ಒಂದು ನಾಲ್ಕೈದು ವರ್ಷ, ನಾಲ್ಕು ವರ್ಷ ಕಮ್ಮಿ ಅಂದ್ರೆ ನಾಲ್ಕು ವರ್ಷ ಪ್ರಾಕ್ಟೀಸ್ ಮಾಡಿದ್ವಿ.
ಹ್ಮ್.
ಅಷ್ಟು ಸಣ್ಣ ಅವ್ರಿಗೂ ಗೊತ್ತಿಲ್ಲ ಮೇಡಮ್. ಒಟ್ಟಿನಲ್ಲಿ ಸಿನಿಮಾ ಮಾಡಬೇಕು, ಸಿನಿಮಾ ಎಂಟ್ರಿ ಆಗಬೇಕು ಅನ್ನೋದು ಗೊತ್ತಿತ್ತು ಅಷ್ಟೇ, ಯಾವ ಕತೆ ಏನು ಏನೂ ಗೊತ್ತಿರಲಿಲ್ಲ.
ಹ್ಮ್. ಗೊತ್ತಿಲ್ಲ.
ಆದರೆ ಆ ಟೈಮ್ ಹೆಂಗೆ ಬಂತು ಅಂತಂದರೆ, ನಾವೇನು ಪ್ರಾಕ್ಟೀಸ್ ಮಾಡಿದ್ವಿ ಅದು ಇಲ್ಲಿಗೆ ಬೇಕಾಗಿತ್ತು. ಈಗ ನೀವು ಕೆಲವು ಹೀರೋಗಳು ಏನು ಮಾಡ್ತಾರೆ ಹೇಳಿ, ಕತೆ ಬಂದಮೇಲೆ ಆವಾಗ ಬರ್ತಾರೆ ನನ್ನ ಹತ್ರ, ಸರ್ ಹಿಂಗೆ ಪಿಕ್ಚರ್ ಇದೆ ಒಂದು ಎರಡು ತಿಂಗಳು ಫೈಟ್.
ಹೌದು. ಹ್ಮ್ ಹ್ಮ್. <laughs>
ಇದು ಆಲ್ರೆಡಿ ನಾಲ್ಕು ವರ್ಷ ಮಾಡಿ ಆಲ್ರೆಡಿ ಫ್ಲಿಪ್ಪು ಎಲ್ಲ ಕಿಕ್ಸ್ಗಳೆಲ್ಲ ಫೈನಲ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ವಿ.
ಹ್ಮ್. ಸೊ ಇಲ್ಲಿ ಪುನೀತ್ ಅವರಿಗೋಸ್ಕರ ಅದು ಆ್ಯಡ್ ಮಾಡಿದ್ದಲ್ಲ.
ಇಲ್ಲ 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 ಇಲ್ಲ, ಈಗ ನೀವೇನು ಅಪ್ಪು ಸಿನಿಮಾ ನೋಡಿದಿರಾ, ಅದೆಲ್ಲ ಬಂದು ಆಲ್ರೆಡಿ ನಾವು ಮುಂಚೆ ಮಾಡಿದ್ದು, ಅದಕ್ಕೋಸ್ಕರ ಅಂತೂ ಅಲ್ಲ.
ಓಕೆ. ಓಕೆ.
ಅದು ಹೇಳದ್ನಲ್ಲ ಕೋಇನ್ಸಿಡೆಂಟು.
ಅಂದ್ರೆ ಇವಾಗ ನಾವು ನೋಡ್ತೀವಲ್ಲ ಸರ್, ಹೀರೋಗಳಿಗೋಸ್ಕರ ಹೀರೋಗಳೇ ಫೈಟ್ ಹಾಕಿಸ್ಕೋತಾರೆ, ನಾಲ್ಕು ಬೇಕು ಐದ್ ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಕೇಳಿದ್ದೆ ನಾನು.
ಮೇಡಮ್ ಅದನ್ನೇ ಹೇಳೋದು ನಾನು. ಇವಾಗೆಲ್ಲ ಅದೇ ಈಗ ನಡೀತಾ ಇರೋದು. ಈಗ ಬರ್ತಾರೆ ಸುಮಾರು ಜನ, ಈಗಲೂ ಬರ್ತಾ ಇದ್ದಾರೆ ಸುಮಾರು ಜನ ಬರ್ತಾರೆ. Sir next month shooting sir ಹಿಂಗಿದೆ ಒಂದು ತಿಂಗಳು. ನಾನು ಹೇಳೋದು ಪುನೀತ್ ರಾಜ್ಕುಮಾರ್ ಅಂತವ್ರು ನಾಲ್ಕೈದು ವರ್ಷ ಪ್ರಾಕ್ಟೀಸ್ ಮಾಡಿದ್ದಾರೆ, ಇವ್ರು ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಏನು ಪ್ರಾಕ್ಟೀಸ್ ಮಾಡ್ತಾರೆ? ಕರೆಕ್ಟ್ ಅಲ್ವಾ? ಒಂದು ತಿಂಗಳು ಎರಡು ತಿಂಗಳಲ್ಲಿ ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಹಂಗಾಗಿ ಏನಾಯಿತು, ಸೊ ಕತೆ ಹೇಳಕ್ಕೆ ಬಂದರು. ಕತೆ ಹೇಳೋಕ್ಕೆ ಬಂದ ಮೇಲೆ ಮಾರನೇ ದಿವಸ ನಾನು ಅದಾದಮೇಲೆ ಹೊರಟೆ ನಾನು. ಸರ್ ಕತೆ ಎಲ್ಲ ಹೇಳಿದ್ದಾರೆ. ಮಾರನೇ ದಿವಸ ಬಂದೆ, ಪುನೀತ್ ಅವ್ರು ಫುಲ್ ಖುಷಿಯಾಗಿ ಬಂದರು.
ಹ್ಮ್.
ಕತೆ ಕೇಳ್ಬಿಟ್ಟು ಎಲ್ಲ ಮೈಂಡಲ್ಲಿ ಹಾಕೊಂಡ್ಬಿಟ್ಟವ್ರು ಅವರು. ವೆಂಕಟೇಶ್ ಅಂತ ಓಡ್ ಬಂದು ಹಿಂಗೆ ತಪ್ಕೊಂಡ್ರು. ನಾನು ಯಾಕೆ ಹಿಂಗೆ ಅಂತಂದರೆ, ನಾವೇನು ಇಲ್ಲಿವರೆಗೂ ಇಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದ್ವಲ್ಲ ಕರೆಕ್ಟಾಗಿದೆ ಆ ಕತೆಗೆ ಅಂದರು.
ಓಕೆ.
ನೋಡಿ ಮೇಡಮ್, ಅದೇ ಎಲ್ಲ ಹೇಳೋದು ಮೇಡಮ್, ಒಂದು ಯಾರಿಗೇ ಆಗಲಿ, ನಿಮಗೆ ಆಗಲಿ, ಯಾರಿಗೆ ನಮಗೆ ಆಗಲಿ, ಯಾರಿಗೇ ಆಗಲಿ, ಒಂದು ಟೈಮ್ ಅಂತ ಬಂದಾಗ ಆಲ್ರೆಡಿ ಭಗವಂತ ಎಲ್ಲ ಅದನ್ನು ಸ್ಕ್ರೀನ್ ಪ್ಲೇ ಮಾಡಿಬಿಟ್ಟಿರ್ತಾನೆ.
ಒಂದು ಒಳ್ಳೆ ಟೈಮ್ ಬರಬೇಕು ಅಂದರೆ ಸ್ಕ್ರೀನ್ ಪ್ಲೇ ರೆಡಿಯಾಗಿರುತ್ತೆ, ಅದು ಹಂಗೆ ನಡೆಯುತ್ತೆ. ಸೊ ನೋಡಿ, ಅದಾದಾಗ ಅದೇ ಥರನೇ ನಮ್ಗೆ ಏನೇನು ಮಾಡಿದ್ವಿ ಅಷ್ಟು ಚೆನ್ನಾಗಿ ಬಂತು. ಅದಕ್ಕೆ ಅಂದರೆ ಅಪ್ಪು ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಯಿತು. ಅಲ್ಲಿ ಏನಂತಂದ್ರೆ ನೋಡಿ, ಎಷ್ಟು ಸೂಪರ್ ಡೂಪರ್ ಹಿಟ್ ಆಯಿತು ಅಂತಂದರೆ ಆ್ಯಕ್ಷನಿಂದನೇ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗೋಯ್ತು. ಕತೆ ಒಂದಾದರೆ ಅದ್ರ ಜೊತೆಗೆ ಒರಿಜಿನಲ್ ಆ್ಯಕ್ಷನ್, ಒಂದು ಕಡೆ ರೋಪಿಲ್ಲ ಮೇಡಮ್. ನೀವು ಈಗಲೂ ತೆಗೆದು ನೋಡಿ, ಅದು ಇನ್ನೂ ನೂರು ವರ್ಷ ಆದರೂ ಅದಕ್ಕೆ ಆಯ್ಸಿಲ್ಲ ಮೇಡಮ್ ಆ ಪಿಕ್ಚರ್ಗೆ, ಅಪ್ಪು ಫಿಲಮ್ಗೆ. ನೋಡ್ತಾನೆ ಇರಬೇಕು ಅನಿಸುತ್ತೆ, ಹಂಗೆ ಅಷ್ಟು ಒರಿಜಿನಲ್ ಆ್ಯಕ್ಷನ್ಸ್, ಒಂದು ಕಡೆ ರೋಪ್ ಹಾಕಿಲ್ಲ. ಸರಿ, ಅದಾದಮೇಲೆ ಬಂದು ಎಲ್ಲ ಹೀಗೆ ಖುಷಿ ಆಯಿತು. ಸರಿ, ಪಾತ್ರ ನಾವು ಡಿವೈಡ್ ಮಾಡೋಕ್ಕೆ ಶುರು ಮಾಡಿದ್ರು. ಅಲ್ಲಿ ರಾಘಣ್ಣ ನನಗೊಂದು ಮಾತಂತ, ಯಾಕೆ ನನಗೆ ಗೊತ್ತಿತ್ತಲ್ಲ ರಾಘಣ್ಣ, ಗೊತ್ತು ನಾನು ನಮ್ಮ ಪಾತ್ರ ಮಾಡ್ತಾ ಇರೋದು, ಇಲ್ಲೆಲ್ಲ ಸ್ಟ್ರಗಲ್ ಮಾಡ್ತಾ ಇರೋದು ಎಲ್ಲ ಗೊತ್ತು ರಾಘಣ್ಣನಿಗೆ. ವೆಂಕಟೇಶ್ ಒಳ್ಳೆ ಕ್ಯಾರೆಕ್ಟರ್ ಹಾಕಿದ್ದೀನಿ ನಿಮಗೆ, ಫಸ್ಟ್ ಓಪನಿಂಗ್ ಫೈಟೇ ನಿಮ್ಮದು, ತುಂಬ ಚೆನ್ನಾಗಿದೆ ಥ್ರೂ ಔಟು ಫ್ರೆಂಡ್ ಕ್ಯಾರೆಕ್ಟ್ರು ಅಂತ ಅಂದರು. ಫುಲ್ ಖುಷಿ ಆಗೋಯ್ತು. ಯಾಕಂದರೆ ಇಲ್ಲಿವರೆಗೆ ಏನೇ ಪಾತ್ರ ಮಾಡಿರಲಿ ಇದು ಅಲ್ಲ ಒಂದು ಮತ್ತೆ ಸಂಸ್ಥೆ ಹೇಳಿ ವಜ್ರೇಶ್ವರಿ ಸಂಸ್ಥೆ,
ಇದು ಬೇರೆ ಒಂದು. ಹ್ಮ್. ಹೌದು.
ಡಾಕ್ಟರ್ ರಾಜ್ಕುಮಾರ್ ಅವರು ವಜ್ರೇಶ್ವರಿ ಸಂಸ್ಥೆಯಲ್ಲಿ ನಮ್ಗೆ ಅವಕಾಶ ಸಿಗಬೇಕು ಅಂದರೆ ಆ್ಯಕ್ಟಿಂಗ್ಗೆ ಅದು ಎಷ್ಟೋ ಜನದ ಪುಣ್ಯ ಅಲ್ವಾ.
ಖಂಡಿತ.
ಸೊ ಏನಾಯಿತು ಅಲ್ಲಿ, ಏನಾಯಿತು ಹೇಳಿದ್ರು ನನಗೆ ಹಿಂಗೆ ಓಪನಿಂಗ್, ಅದ್ರಲ್ಲಿ ನೋಡಿ ಈಗಲೂ ಟೈಟಲ್ ತೋರಿಸ್ತಾ ಇರ್ತಾರೆ, ಬೆಟ್ಸ್ ಫೈಟ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಅದರಿಂದನೇ ನನಗೆ, ನಾನು ಪುನೀತ್ ಅವ್ರ ಫ್ರೆಂಡ್, ಅದರಲ್ಲಿ ನಾನು, ವಿನಾಯಕ್ ಜೋಶಿ, ನಮ್ಮ ವನವಳ್ಳಿ ಕೃಷ್ಣನ ಮಗ ಶ್ರೀಕಾಂತ್ ಅಂತೇಳಿ, ಆಮೇಲೆ ಗೋಪಿ ಸರ್ ಅಂತೇಳಿ ಅವ್ರ ಮ್ಯೂಸಿಕ್, ಇವರು ಹಂಸಲೇಖ ಸರ್ ಅಸಿಸ್ಟೆಂಟ್ ಏನೋ ಆಗಿದ್ರು, ಅವರ ಮಗ ಪಾಪ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದ್ರು ಅವರು, ಅವರು ಮತ್ತು ಇನ್ನೊಬ್ಬರು ಅಪ್ಪು ಅವ್ರ ಫ್ರೆಂಡೆ, ಒಟ್ಟು ನಾಲ್ಕೈದು ಜನ ಇದ್ದೀವಿ ಅದರಲ್ಲಿ.
ಶಿ ಹೌದು.
ಸೊ ಆವಾಗ ಎಲ್ಲ ಸೆಲೆಕ್ಷನ್ ಆಗಿ ಅಲ್ಲಿ ಏನಾಯಿತು ಅಂತಂದರೆ ಓಪನಿಂಗ್ ಫೈಟೇ ನಂದು ಹೇಳಿದ್ರು, ತುಂಬ ಖುಷಿ ಆಯಿತು, ಅದ್ಭುತವಾಗಿ ಬಂತು. ಆ ಒರಿಜಿನಲ್ ಶಾರ್ಟ್ ಫಸ್ಟು ಓಪನಿಂಗೇ ನನಗೆ ಹೊಡೆದು ಬೀಳಿಸ್ತಾನೆ ವಿಲನು. ಪುನೀತ್ ರಾಜ್ಕುಮಾರ್ ಅವರು ಸುತ್ತ ಜನ ನಿಂತಿರ್ತಾರೆ, ಬೆಟ್ಸ್ ಫೈಟ್ ಅಲ್ವಾ, ಬೆಟ್ಸ್ ಫೈಟ್ ಸುತ್ತ ಜನ ನಿಂತಿರ್ತಾರೆ.
ಹ್ಮ್.
ಮೇಡಮ್ ನೀವು ನಂಬ್ತಿರಲ್ಲೋ, ನಾನೇ ಶಾಕ್ ಆಗೋಗ್ಬಿಟ್ಟೆ. ಅಲ್ಲಿಂದ ಅವ್ನು ಟ್ರಂಪಲ್ಲಿ ಜಂಪ್ ಮಾಡಿ ಜನರ ಮಧ್ಯೆಯಿಂದ ಫ್ರಂಟ್ ಸಮ್ಮರ್ ಸಾಲ್ಟ್ ಹೊಡೆದು ಮಧ್ಯೆ ಲ್ಯಾಂಡ್ ಆಗ್ತಾರೆ, ಹಿಂಗೆ ನಿಂತ್ಕೊಂತಾರೆ.
ನಾನೇ ಹೇಳ್ಕೊಟ್ಟಿದ್ದ ಅಂತ ಡೌಟ್ ನಿಮ್ಗೆ.
ಅಲ್ಲ, ಒಂದು ಎಷ್ಟು ಸಖತ್ತಾಗಿ ಮಾಡಿದ್ರು ಅಂತಂದರೆ ನನಗೆ ಆಶ್ಚರ್ಯ ಆಗೋಯ್ತು, ಯಾ ಹಿಂಗೆ ಬಂತು ಶಾರ್ಟ್. ಯಾಕಂದರೆ ಅಷ್ಟು ಅವರು ಅಷ್ಟು ಕಷ್ಟಪಟ್ಟರು ಮೇಡಮ್ ತುಂಬ. ಯಾಕಂದರೆ ಕೆಲವು ಸಂದರ್ಭದಲ್ಲಿ ಕೆಳಗೆ ಬಿದ್ದು ಓಪನ್ ಆಗ್ಬಿಟ್ಟಿದ್ದು ಜಾಗ, ಹಾಗೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀವಿ, ಅದು ಹೇಳ್ತೀನಿ ಮುಂದೆ.
ಹ್ಮ್ ಹ್ಮ್.
ಅಷ್ಟು ಚೆನ್ನಾಗಿ ಮಾಡ, ಆ ಥರ ಅಷ್ಟು ಶಾರ್ಟ್ ಚೆನ್ನಾಗಿ ಬಂತು. ಆ ಬಂದ ಮೇಲೆ ಅಂದರೆ ಇವರು ಆ್ಯಕ್ಚುಲಿ ಅದಕ್ಕಿಂತ ಬಿಫೋರ್ ಒಂದು ಸಣ್ಣ ಇನ್ಸಿಡೆಂಟ್ ಏನಾಯಿತು ಗೊತ್ತಾ ಮೇಡಮ್, ಅಯ್ಯೋ ಬಾಂಬೆಯಿಂದ ರಾಮ್ ಶೆಟ್ಟಿಯವರು ಫೈಟ್ ಮಾಸ್ಟರ್, ಅದಕ್ಕೆ ರಾಮ್ ಶೆಟ್ಟಿ ಮಾಸ್ಟರ್ ಅಂತೇಳಿ ತುಂಬ ಆ ಮಂಗಳೂರವರು ಆ್ಯಕ್ಚುಲಿ ಹಿಂದಿ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ರು.
ಹ್ಮ್.
ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಫಸ್ಟ್ ಪಿಕ್ಚರು ಅಂತ ಅಂದ್ಬಿಟ್ಟು ಅವ್ರನ್ನ ಕರೆಸಿದ್ರು. ಅವ್ರೇನು ಮಾಡ್ತಾಯಿದ್ರು, ಇವ್ರಿಗೆ ಗೊತ್ತಿಲ್ವಲ್ಲ ಪುನೀತ್ ಅವರು ಈ ಮಟ್ಟಕ್ಕೆ ಒರಿಜಿನಲ್ ಸ್ಟಂಟ್ ಮಾಡ್ತಾರೆ ಅಂತೇಳಿ.
ಅಲ್ಲ, ಅವ್ರ ಎನರ್ಜಿ ನಿಮ್ಗೆ ಗೊತ್ತಲ್ವಾ, ಕ್ಲಾಸ್ ಮಾಡ್ತಿದ್ ನೀವಲ್ಲ.
ಹ್ಞೂ, ನನ್ ಅದನ್ನ ಹೇಳಿ ನನಗೆಲ್ಲ ಗೊತ್ತಿತ್ತಲ್ಲ, ಇವ್ರಿಗೆ ಗೊತ್ತಿಲ್ಲ.
ಹ.
ಇವ್ರೇನು ಮಾಡ್ತಾಯಿದ್ರು, ಮಾಮೂಲಿ ಸಿಂಪ್ ಸಿಂಪಲ್ಲಾಗಿ ಸಿಂಪ್ ಸಿಂಪಲ್ಲಾಗಿ ಏನೋ ಶಾರ್ಟ್ಸ್ಗಳು ಇಡೋದು, ಹಿಂಗೆ ಮಾಡೋದು ಹಿಂಗೆ ಮಾಡೋದು ಮಾಡ್ತಾಯಿದ್ರು. ನಾನು ಅಪ್ಪು ಮಾತಾಡ್ಕೊಂಡ್ವಿ ಫ್ರೀ ಟೈಮಲ್ಲಿ, ಏನಪ್ಪ ಇದು ನಾವು ಏನು ನಾವು ಮಾಡಿ ಪ್ರಾಕ್ಟೀಸ್ ಮಾಡಿದ್ದೀವಿ, ಏನು ಮಾಡಿಸ್ತಾನೆ ಇಲ್ವಲ್ಲ ಇವರು ಅಂತ ಮಾತಾಡ್ಕೊಂಡ್ವಿ.
ಹ್ಮ್. ಹ್ಮ್.
ಸರಿ, ಹಿಂಗೆ ಮಾಡಿ ನಾನು ಅಪ್ಪುಗೆ ಹೇಳಿದೆ, ಮೋಸ್ಟ್ಲಿ ಅವ್ರಿಗೆ ಗೊತ್ತಿಲ್ಲ, ನಾನು ಐದು ನಿಮಿಷ ಅವ್ರಿಗೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಬ್ರೇಕ್ ಟೈಮು ಹೋದೆ.
ಹ್ಮ್. ಹ್ಮ್.
ಹೋಗಿ ಮಾಸ್ಟರ್ ನಮಸ್ತೆ, ಹಾಂ ಸ್ವಲ್ಪ ಇಂಟು ಗೊತ್ತಾಗಿ ಅಲ್ಲಿ ಆ ಸ್ಪಾಟಲ್ಲೆಲ್ಲ ಈಗ ಅಪ್ಪು ವೆಂಕಟೇಶ್ ಅಂತ ಇವ್ರು ಮಾ ಅಪ್ಪು ಅವ್ರ ಮಾಸ್ಟ್ರು ಅಂತ ಎಲ್ಲ ಗೊತ್ತಿತ್ತು.
ಹ್ಮ್. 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 ಹ್ಮ್.
ಆದರೆ ಈ ಮಟ್ಟಕ್ಕೆ gymnastics, fight, original without rope ಇದೆಲ್ಲ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ.
ಹ್ಮ್. ಗೊತ್ತಿಲ್ಲ.
ಯಾಕಂದ್ರೆ ಅವ್ರು ಬಾಂಬೆಲೇ ಮಾಡಿಲ್ಲ. ಹೌದು, ಅದು ಎಲ್ಲ ಹೀರೋಗಳು ಹೇಳಿ ತೆಲುಗು ತಮಿಳು ಎಲ್ಲ ಹೇಳ್ಬಿಟ್ಟಿದ್ದಾರೆ, ಏ ಪುನೀತ್ ರಾಜ್ಕುಮಾರ್ ಥರ ನಾವು ಫೈಟ್ ಮಾಡೋಕ್ಕಾಗಲ್ಲಪ್ಪ ಅಂತೇಳಿ ಜೂನಿಯರ್ ಎನ್ ಟಿ ಆರ್ ಆಗಿರ್ಬೋದು ಎಲ್ಲ ಪ್ರತಿಯೊಬ್ಬರು ಹೇಳಿದ್ದಾರೆ.
<laughs> <chuckles>
ಸರಿ, ನಾನು ಹೋದೆ, ಅಲ್ಲಿ ಕೂತಿದ್ರು ಚೇರಲ್ಲಿ. ಸರ್ ನಮಸ್ಕಾರ. ಅವ್ರು ಕನ್ನಡ ತುಂಬ ಮಂಗಳೂರವರು, ತುಳು ಭಾಷೆ ಮಾತಾಡ್ತಾರಲ್ಲ, ಅವ್ರು ತುಂಬ ಇದು ಮಾಡೋರು.
ಹ್ಮ್, ಹ್ಮ್.
ಸರಿ ಹೋಗಿ ಕೂತ್ಕೊಂಡೆ. ಮಾಸ್ಟರ್ ಹಾಂ ಬನ್ನಿ ಬನ್ನಿ ಅಂತಂದರು. ಮಾಸ್ಟರ್ ಅಪ್ಪು ಅವರು ನೋಡಿ ಇದು ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಬ್ಯಾಕ್ ಫ್ಲಿಪ್ ಮಾಡ್ತಾರೆ, ಎಲ್ಲನೂ ವಿವರಿಸ್ದೆ.
ಹ್ಮ್. ಹ್ಮ್. ಹ್ಮ್.
ಏಯ್ ಏನಾರು ಹೆಚ್ಚು ಕಮ್ಮಿ ಆಗಿದೆ, ಹೆಚ್ಚು ಕಮ್ಮಿ ಆದರೆ ನನ್ನ ತಲೆ ಬರೋ ಬರೋ ಅವ್ರಿಗೆ ನಾನು ಹೇಳಿದ್ದು ನೋಡಿದ್ರೆ ಅವ್ರಿಗೆ ಅರ್ಥ ಮಾಡ್ಕೊಂಡ್ರು ಅದೆಲ್ಲ ಒರಿಜಿನಲ್ ಸ್ಟಂಟ್ಸು, ಡೇಂಜರ್ ಸ್ಟಂಟ್ಸ್ಗಳು ಅಂತ ಅವ್ರಿಗೆ ಡೌಟು.
ಹ್ಮ್. ಹ್ಮ್. ಹೌದು.
ನಾನು ಹೇಳಿದ ಮಾಸ್ಟರ್ ನಂಗೆ ಏನೋ ಅನ್ಕೊಂಡು ನೀವು ಮಾಡಿಸಿ ಅಂತಂದೆ.
ಹ್ಮ್.
ಅವರು ಓಕೆನಾ ಅಂದ್ಬಿಟ್ಟು ಅಪ್ಪು ಹತ್ರ ಡಿಸ್ಕಷನ್ ಮಾಡಿದ್ವಿ.
ಹ್ಮ್.
ಇಲ್ಲ ಇಲ್ಲ ಮಾಡ್ತೀನಿ ಮಾಸ್ಟರ್ ಅಂತಂದರು. ಸರ್ ಒಂದು ಮಾಡಿ ತೋರಿಸಿದ್ರು, ಒಂದು ಬ್ಯಾಕ್ ಫ್ಲಿಪ್ ಹೊಡಿಯೋದನ್ನ.
ಹ್ಮ್. ಹ್ಮ್.
ಈ ಬ್ಯಾಕ್ ಫ್ಲಿಪ್ ಅನ್ನೋದು ಹಿಂದಕ್ಕೆ ಪಲ್ಟಿ ಹೊಡಿಯೋದು, ಅದು ತುಂಬ ಕಷ್ಟ.
ಹ್ಮ್, ಹೌದು. ಹ್ಮ್.
ನಿಂತಿದ್ದ ಜಾಗದಲ್ಲಿ ರಪ್ಪ ಅಂತ ಹಿಂಗೆ ಹೊಡೆದ್ರು. ನೀವೆಲ್ಲ ಯೂಟ್ಯೂಬಲ್ಲಿ ನೋಡಿರ್ಬೋದು ಪುನೀತ್ ರಾಜ್ಕುಮಾರ್ ಹಿಂದಕ್ಕೆ ಹೊಡೆಯೋದು.
ಆ, ನೋಡಿ. ಹ.
ಅದೊಂದು ನೋಡ್ಬಿಟ್ರೆ ಇವ್ರು ಮಾಡ್ತಾರೆ ಅಂತ ಕನ್ಫರ್ಮ್.
ಹ್ಮ್. ಹ್ಮ್.
ಅದೊಂದು ನೋಡಿದ ಮೇಲೆ ಫುಲ್ ಖುಷಿ ಆಗ್ಬಿಟ್ರು ರಾಮ್ ಶೆಟ್ಟಿ ಮಾಸ್ಟ್ರು.
ಹ್ಮ್.
ಮೇಡಮ್ ಇಟ್ಟರು ಶಾರ್ಟ್ಗಳು ಅಂತಂದರೆ ವಿದೌಟ್ ರೋಪ್ ನೀವು ಎಲ್ಲಿಂದ ಹೇಳ್ತಾರೆ ಅದ್ರ ಮೇಲೆ ಪಲ್ಟಿ ಹೊಡಿಬೇಕಾ, ಇಲ್ಲಿ ಏನು ಒಳ್ಳೆ ಇವರು ಸೂಪರ್ ಮ್ಯಾನ್ ಥರ ಆ ಪಲ್ಟಿ ಹೊಡಿಯೋದು ಎಲ್ಲ ಮಾಡಿ ಎಲ್ಲ ಶಾರ್ಟ್ಸ್ ತೆಗೆದ್ರು.
ಹ್ಮ್. ಹ್ಮ್.
ಆದಮೇಲೆ ಬ್ರೇಕ್ ಕೊಟ್ಟರು.
ಹ್ಮ್.
ಬ್ರೇಕು ಒಂದು ಟೈಮ್ ಒಂದು ದಿವಸ ಬ್ರೇಕು, ಊಟಕ್ಕೆ ಬ್ರೇಕ್ ಕೊಟ್ಟರು.
ಹ್ಮ್.
ನಾನು ನೋಡ್ತಾ ಇದ್ದೀನಿ, ಆ ಕಡೆ ಹೋಗ್ಬಿಟ್ಟು ಬಾಂಬೆಗೆ ಹಿಂದಿಲಿ ಮಾತಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಏಯ್ ನನ್ನ ಮಕ್ಕಳ ನೀವು ವೇಸ್ಟ್ ಕಂಡ್ರ, ನೀವು ಬಂದು ನೋಡ್ರಿ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅಂತ ಡಾಕ್ಟರ್ ರಾಜ್ಕುಮಾರ್ ಮಗ ವಿದೌಟ್ ರೋಪ್ ಮಾಡಿ ನೀವು ಇದ್ದೀರಾ, ರೋಪ್ ಹಾಕಿ ಅದಾಕಿ ಇದಾಕಿ ಅಂತ ಅಂದ್ಬಿಟ್ಟು ಇಷ್ಟಿಷ್ಟಿಗೆ ಮೇಲಿಂದ ಒರಿಜಿನಲ್ ಯಾವ ರೋಪು ಬೇಡ ರೋಪು ಬೇಡ ಅಂದ್ಕೊಂಡು ಒರಿಜಿನಲ್ ಆಗಿ ಮಾಡ್ತಾರೆ ಅಂತ ಫೋನ್ ಮಾಡಿ ಹೇಳ್ತಾ ಇದ್ರು ಅವ್ರಿಗೆ.
ಹ್ಮ್, ಹ್ಮ್.
ಅಂದರೆ ಅಷ್ಟು ಡೇರ್ ಅಯ್ಯೋ ಮೇಡಮ್ ಈಗಲೂ ಹೇಳ್ತೀನಲ್ಲ, ಆ ಥರ ಬರೋದು ಇಲ್ಲ, ಇನ್ಯಾರು ಹುಟ್ಟೋದು ಇಲ್ಲ ಮೇಡಮ್.
ಡೆಡಿಕೇಶನ್.
ಸತ್ಯವಾಗ್ಲು ನೀವು ನೋಡಿ ಆ ಅಪ್ಪು ಸಿನಿಮಾ ನೋಡಿ, ಅದಾದ್ಮೇಲೆ ನೋಡಿ ಎಷ್ಟು ಸಿನಿಮಾ ಒರಿಜಿನಲ್ ಸ್ಟಂಟ್ಸ್ ಅಂದರೆ ಈ ವಿದೌಟ್ ರೋಪ್ ಅಷ್ಟು ಮಾಡಿದ್ದಾರೆ. ನಮಗೊಂಥರ ಖುಷಿ. ಅಲ್ಲಿಂದ ಏನಂದರೆ ಸಿನಿಮಾ ಎಲ್ಲ ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್ಟು. ಅಲ್ಲಿಂದ ಅಪ್ಪು ವೆಂಕಟೇಶ್ ಅಂತ ನನಗೆ ಹೆಸರು. ಆದರೆ ಅದಕ್ಕೊಂದು ಇನ್ಸಿಡೆಂಟ್ ಇದೆ.
ಹೆಸ್ರು ಚೇಂಜ್ ಆಯ್ತು. ಹ.
ಈ ಅಪ್ಪು ವೆಂಕಟೇಶ್ ಅಂತ ಬರೋಕ್ಕೆ ಸಿನಿಮಾ ಹೌದು, ಅಪ್ಪು ಫಿಲಮ್ ಅಂತೂ ನಾನು ಮಾಡಿದೆ ಓಕೆ.
ಹ್ಮ್. ಹ್ಮ್, ಹ್ಮ್.
ಎ ಆರ್ ಬಾಬು ಅಂತೇಳಿ ನಮ್ಮ ಅವರು ಕಾಮಿಡಿ ಡೈರೆಕ್ಟರ್ ಅಂತ ಹೇಳಿದ್ನಲ್ಲ, ಅವರು ಒಂದು ದಿವಸ ನಮ್ಮ ನಮ್ಮ ಏರಿಯಾದಲ್ಲೇ ಇದ್ದರು.
ಹ್ಮ್. ಹ್ಮ್.
ಅವ್ರಿಗೆ ನಾನು ನಮ್ಮ ಏರಿಯಾಗೆ ಹೊಸ್ದಾಗಿ ಬಂದರು. ಆವಾಗ ನಾನು ಮಾಮೂಲಿ ಫೋಟೋ ಇಟ್ಕೊಂಡು, ಸರ್ ನನಗೊಂದು ಅವಕಾಶ ಕೊಡಿ ಸರ್ ಅಂತ ಕೇಳೋಕೆ ಹೋದೆ. ಸರಿ ಏನು ಅಂತ ನನ್ನ ಬಗ್ಗೆ ವಿಚಾರ.
ಅಷ್ಟು ಫೇಮಸ್ ಆದ್ಮೇಲೆ ನೀವು ಫೋಟೋ ತೋರಿಸ್ಬೇಕು.
ಹಾಂ ಹೌದು ಹೌದು ಮೇಡಮ್.
ಹ.
ಹಂಗೆ ಈ ಒಂದೇನು ಗೊತ್ತಾ ಮೇಡಮ್, ನಮ್ಮ ಪಾತ್ರ ಬೇಕು ಅಂತ ನಾವು ನಾವಾಗ ನಾವೇ ಹೋಗ್ಬೇಕು, ಹುಡುಕ್ಬೇಕು, ಪಾತ್ರ ಮಾಡಬೇಕು.
ಹ್ಮ್. ಹ್ಮ್, ಹ್ಮ್.
ಈ ಥರ ಕಾಲ ಅವಾಗೆಲ್ಲ.
ಹ್ಮ್.
ಸರಿ ಅದಾದಮೇಲೆ ಹೋದಾಗ ಅವಾಗ ನನ್ನ ಬಗ್ಗೆ ಗೊತ್ತಿತ್ತು ಅವ್ರಿಗೆ. ಸರಿ ತುಂಬ ಕ್ಲೋಸ್ ಆದ್ವಿ. ತುಂಬ ಕ್ಲೋಸ್ ಆದಮೇಲೆ ಅವ್ರ ಫ್ಯಾಮಿಲಿ ಜೊತೆ ನಾವೇನು ಮಾಡಿ ಒಂದು ದಿವಸ ಊಟಕ್ಕೆ ಹೋದೆ ಆ ಫ್ಯಾಮಿಲಿ ಜೊತೆ.
ಹ್ಮ್.
ಆವಾಗ ವೆಂಕಟೇಶ್ ಈಗ ನೀನು ವೆಂಕಟೇಶ್ ಅಂತ ಅಂದರೆ ಎಷ್ಟು ಮೂರ್ನಾಲ್ಕು ಜನ ಇದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ. ಕೌರವ್ ವೆಂಕಟೇಶ್ ಅಂತ ಫೈಟ್ ಮಾಸ್ಟರ್ ಇದ್ದಾರೆ, ಕೆ ಡಿ ವೆಂಕಟೇಶ್ ಅಂತ ಫೈಟ್ ಮಾಸ್ಟರ್ ಇದ್ದಾರೆ, ರಣಧೀರ ವೆಂಕಟೇಶ್ ಅಂತ ಒಬ್ರು ಇದ್ದಾರೆ ಗೊತ್ತಾ, ವಿಲನ್ ಕ್ಯಾರೆಕ್ಟರ್ ಎಲ್ಲ ಮಾಡೋರು ಜಗ್ಗೇಶ್ ಅವ್ರ ಜೊತೆ, ಹಂಗೆ ನಿಮ್ಗೆ ಗೊತ್ತಿರ್ಬೋದು, ಅವರೊಬ್ರು ಇದ್ದಾರೆ.
ಹೌದು. ಹ್ಮ್, ಹ್ಮ್. ಹಾ, ಹಾ. ಹಾ. ಹಾ, ಹಾ. ಹಾ.
ವೆಂಕಟೇಶ್ ಅಂದ್ರೆ ನೀನು ಯಾವ ವೆಂಕಟೇಶ್ ಅನ್ಕೋತಾರೆ? ಒಂದು ಕೆಲಸ ಮಾಡಿ, ಹೆಂಗಿದ್ರು Appu film super duper hit ಆಯಿತು, ಆ ಪುನೀತ್ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀರಾ, ಅಪ್ಪು ವೆಂಕಟೇಶ್ ಅಂತ ಹಾಕೊಂಬಿಡಿ ಅಂದರು.
ಹ್ಮ್. ಓಕೆ.
ನೋಡಿ ಟೈಮು ನನಗೆ ಹೇ ಕರೆಕ್ಟ್ ಅಲ್ವಾ, ಹ್ಞೂ ಚೆನ್ನಾಗಿದೆಲ್ಲ ಅನ್ನಿಸ್ತು ನನಗೆ.
ಹ್ಮ್. ಹ್ಮ್. ಚೆನ್ನಾಗಿದೆ ಅಲ್ಲ?
ಅಲ್ಲಿಂದ ವೆಂಕಟೇಶ್ ಹೆಗ್ಡೆ ಅಂತ ಏನೋ ಮುಂಚೆ ಹಳೆ ಫಿಲಮ್ ನೋಡಿ ವೆಂಕಟೇಶ್ ಹೆಗ್ಡೆ ಅಂತಲೇ ಇರೋದು.
ಹ್ಮ್.
ಅದಾದ ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಬರೀ ಅಪ್ಪು ವೆಂಕಟೇಶ್ ಅಂತಲೇ ಬರೋದು. ಆಮೇಲೆ ಇನ್ನೊಂದೇನಂದ್ರೆ ಇಂಡಸ್ಟ್ರಿಲಿ ಅಪ್ಪು ವೆಂಕಟೇಶ್ ಅಂದರೆ ಗೊತ್ತಾಗುತ್ತೆ, ವೆಂಕಟೇಶ್ ಅಂದ್ರೆ ಯಾವ ವೆಂಕಟೇಶ್ ಅಂತಾರೆ, ಏ ಅಪ್ಪು ವೆಂಕಟೇಶ್ ಹಾಂ ಗೊತ್ತು ಗೊತ್ತು ಅಂತಂದರೆ ಅಷ್ಟು ನೇಮು ಏನಾಯಿತು ಅವರಿಂದ ಪಾಪ ಸುಳ್ಳು ಹೇಳೋದಲ್ಲ, ಅವ್ರು ಎ ಆರ್ ಬಾಬು ಅವ್ರು ಇಕ್ಕಿದ್ದು ನನಗೆ ಆ ನೇಮು.
ಹ್ಮ್. ಹೌದು. ಹ್ಮ್.
ಅಲ್ಲಿಂದ ಜರ್ನಿ ಹಿಂಗೇ ಸ್ಟಾರ್ಟ್ ಆಗಿ ಸಣ್ಣ ಪುಟ್ಟ ಪಾತ್ರಗಳು ಮಾಡ್ಕೊಂಡು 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 ಬಂದು ಇವತ್ತು ಒಂದು ಐದಾರು ಸಿನಿಮಾ ಹೀರೋ ಆಗಿ ಮಾಡಿದ್ದೀನಿ ಮೇಡಮ್.
ಹ್ಮ್. ಸೂಪರ್ ಸರ್, ಒಂಥರ ಏನ್ ಶೆಡ್ಯೂಲ್ ಹಾಕಿ ಮಾಡ್ದಂಗಿದೆ ನಿಮ್ ಜರ್ನಿ.
ಹಂಡ್ರೆಡ್ ಪರ್ಸೆಂಟ್. ಊಟ ಮಾಡಿದ್ಮೇಲೆ ಡೈಜೆಷನ್ ಆಗಬೇಕಾದ್ರೆ ಏನು ಮಾಡಬೇಕು ಅಂದರು.
ಹ್ಮ್. ಹ್ಮ್.
ಏನು ಮಾಡಬೇಕು? ಎಕ್ಸಸೈಸ್ ಮಾಡಬೇಕು ಅಪ್ಪಾಜಿ.
ಹ್ಮ್.
ಆಪ್ರೇಷನ್ ಆದಮೇಲೆ ಯೋಗ ಮಾಡೋಂಗೆ ಇರಲಿಲ್ಲ ಅವರು.
ಹ್ಮ್.
ಎಕ್ಸಸೈಸ್ ಮಾಡಬೇಕಲ್ವ ಅಪ್ಪಾಜಿ, ಸರಿ ಒಂದು ಕೆಲಸ ಮಾಡಿ ಬನ್ನಿ ಇಲ್ಲಿ ಅಂದರು. ಅಲ್ಲಿ ಆ ಕಡೆ ಪಕ್ಕದಲ್ಲಿ ಅಪ್ಪು ಅವ್ರಿಗೆ ಸಿಂಗ್ ಮಲ್ಟಿ ಜಿಮ್ ಅಂತ ಒಂದು ಹಾಕ್ಸಿದ್ವಿ, ಸ್ವಲ್ಪ ಸ್ಟ್ರೆಂತ್ ಬರೋದಕ್ಕೆ, ಇದು ಮಾಡೋಣ ಬನ್ನಿ ಅಂದರು.
ಹ್ಮ್, ಹ್ಮ್, ಹ್ಮ್.
ನಾನು ಅಯ್ಯೋ ಅಪ್ಪಾಜಿ ಇದು ಹುಡುಗರು ಮಾಡೋಂಥದ್ದು ನೀವಲ್ಲ ಅಂದೆ.
ಹ್ಮ್.
ಏನು ಮಾಡಿದ್ರು ಬಿಡಲಿಲ್ಲ ಅಪ್ಪು ಅವರು. ವೆಂಕಟೇಶ್ವರ ನೀವು ಅವ್ರು ಬಿಡಲ್ಲ, ಮಾಡಲೇಬೇಕು ಅಂದರೆ ಮಾಡಲೇಬೇಕು, ಸ್ಟಾರ್ಟ್ ಮಾಡಿಬಿಡಿ ಅಂತಂದರು.
ಮಾಡಿಸ್ಬಿಟ್ರಿ.
ಹಾಂ ಅಯ್ಯೋ ಅವರು ಬಿಡಲೇ ಇಲ್ಲ, ಶುರು ಮಾಡಿಬಿಟ್ರು ಅವರು. ಯಾವ ಮಟ್ಟಕ್ಕೆ ಆಗ್ಬಿಟ್ರು ಅಂತಂದರೆ ತುಂಬ ಚೆನ್ನಾಗಿ ಆಗ್ಬಿಟ್ಟು ಭಕ್ತ ಅಂಬರೀಷ್ ಪಿಕ್ಚರ್ ಸ್ಟಾರ್ಟ್ ಮಾಡೋಕು ಅಂತ ಎಲ್ಲ ರೆಡಿ ಮಾಡ್ಕೊಂಡ್ರು. ಅಷ್ಟೊತ್ತಿಗೆ ಎಲ್ಲ ರೆಡಿಯಾಗಿ ಮ್ಯೂಸಿಕ್ಕು ಎಲ್ಲ ಸ್ಟಾರ್ಟ್ ಆಗಿತ್ತು. ಅಷ್ಟೊತ್ತಿಗೆ ಏನಾಯಿತು, ಅವ್ರ ತಮ್ಮವ್ರು ತಿರೋಗ್ಬಿಟ್ರು,
ಹ್ಮ್, ಹ್ಮ್.
ಅವ್ರ ತಮ್ಮವ್ರು ತಿರೋದ್ರು.
ಹ್ಮ್.
ಅದಾದಮೇಲೆ ಅದು ಏನೋ ಇದ್ಕಿದಂಗೆ ನಾನು ಆಮೇಲೆ ನೀನು ಸ್ಟಾಪ್ ಆಗೋಯ್ತದು. ನಾನು ಅಪ್ಪಾಜಿಯವ್ರು ಕೇಳಿದೆ, ಯಾಕೆ ಅಪ್ಪಾಜಿ ಮಾಡ್ಬೋದು ಅಂತ.
ಹ್ಮ್.
ಬೇಡ ಬಿಡಿ, ಭಗವಂತನ ದೃಷ್ಟಿಲಿ ಅದು ಏನೋ ಮಾಡಬಾರ್ದು ಅಂತ ಏನೋ ಇತ್ತೇನೋ, ಅದಕ್ಕೆ ನಿಂತೋಗಿ ಬೇಡ ಬಿಡಿ ಅಂತ ಬಿಟ್ಟೇ ಬಿಟ್ರು.
ಹ್ಮ್. ಹ್ಮ್. ಹ್ಮ್.
ಅದು ನೋಡಿ, ಅದು ಬಿಟ್ಟೇ ಬಿಟ್ರು, ಮಾಡಲೇ ಇಲ್ಲ. ಆದರೆ ಆ ಟೈಮ್ ಹೆಂಗೆ ಅಂತ ಆ ಇದರಲ್ಲಿ ನನಗೆ ಪ್ರತಿಯೊಂದು ಎಕ್ಸಸೈಸ್ ಮಾಡಿಸ್ಬೇಕಾದ್ರೆ ಪ್ರತಿಯೊಂದು ಬ್ಯಾಕ್ಗ್ರೌಂಡ್ ಅವ್ರ ಹಿಸ್ಟ್ರಿಗಳು ಹೇಳೋರು ನನಗೆ. ನಮ್ಮ ತಂದೆಯವ್ರು ಹೆಂಗಿದ್ರು.